ಓ ಮೊದಲನೇ ಸ್ನೇಹಿತರೆ ಬನ್ನಿ, ಇವತ್ತು ನಾವು ನಮ್ಮ ಒಂದು ಎಡಿಟಿಂಗ್ ರೂಮಲ್ಲಿ ಇದ್ದೀವಿ. ಕಾರಣ ಬಂದು ಇಲ್ಲಿ ಇನ್ನೊಬ್ರು ಚಾನಲ್ ಬಂದಿದೆ, ಅದು ಏನೋ ಎ ಚಾನಲ್. ಎ ಚಾನಲ್ಗೆ ಏನಾಗಿದೆಯಪ್ಪ ಅಂದ್ರೆ, ನಾವು ಫಸ್ಟ್ ಹೇಳಿದ್ದು ಜುಲೈ 15 ತಾರೀಕು ಬಂದಿತ್ತಲ್ಲ Inauthentic Content, ಅದು ಬಂದಿದೆ. ಓಕೆ, ಕೆಲವು ಕ್ರಿಯೇಟರ್ಸ್ಗಳು ನೋಡ್ಕೊಂಡು ಮಾಡ್ತೀರಾ ವಿಡಿಯೋಗಳು, ಅದೇ ಸೇಮ್ ಮಂಕಿ ತೋರಿಸ್ರೆ ಮಂಕಿನೇ ಮಾಡೋದು, ಆಮೇಲೆ ಡಕ್ ತೋರಿಸ್ರೆ ಡಕ್ನೇ ಮಾಡೋದು ವಿಡಿಯೋಗಳು, ಆಮೇಲೆ ಈ ಕ್ಯಾಟು ತೋರಿಸ್ರೆ ಕ್ಯಾಟ್ನೇ ಒಂದು ಇಟ್ಕೊಂಡು ವಿಡಿಯೋಗಳನ್ನ ಮಾಡ್ತೀರಾ. ಮಾಡ್ದ ನೋಡಿ ಈ ರೀತಿ ಬರುತ್ತೆ. ಓಕೆನಾ? ಸುಮ್ಮನೆ ಕೊಡಲ್ಲ ಯೂಟ್ಯೂಬರ್ಸ್ ದುಡ್ಡು. ಓಕೆನಾ? ನೀವು ಬರೀ ಈಗ ಒಂದೇ ಒಂದು ಒಬ್ಬ ಹೀರೋ ಇಟ್ಕೊಂಡು ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೋರಿ ಮಾಡಿದ್ರೆ ಎಲ್ಲಾರು ನೋಡ್ತೀರಾ. ಅದೇ ನೀವು ಅದೇ ಹೀರೋ ಅದೇ ಸ್ಟೋರಿ ಎಲ್ಲಾ ಥಿಯೇಟರ್ ದಿನ ಅದೇ ಪಿಕ್ಚರ್ ರಿಲೀಸ್ ಮಾಡ್ತೀರಾ, ದಿನ ನೋಡ್ತೀರಾ ನೀವು, ಬೋರ್ ಅನ್ಸಲ್ವಾ? ಹಂಗೆ ಆಗಿರೋದು ಇದು. ಎಲ್ಲಾರು ಅದೇ ಮಾಡೋದು, ಎಲ್ಲ ಅದನ್ನೇ ಇಟ್ಕೊಂಡು ಅದೇ ಡಕ್ಕು ಅದೇ ಬೆಕ್ಕು ಅದೇ ಇದು ಏನೋ ಮಂಕಿ ಅದನ್ನೇ ಮಾಡಿದ್ರೆ ಅದಕ್ಕೆ Inauthentic Content ಬಂದಿದೆ. ಇದನ್ನ ಅಪೀಲ್ ಮಾಡ್ಬೋದು. ಓಕೆನಾ? ಇದು ಓನ್ ಆಗಿದ್ರೆ ಸರಿ ಹೋಗುತ್ತೆ. ಓಕೆ, ಇವ್ರದ್ದು ಒಂದು 10-20 ವಿಡಿಯೋ ನೋಡಿ ಚೆಕ್ ಮಾಡ್ದ ನಾವು, ಓನ್ ಆಗಿರ್ಲಿಲ್ಲ ಅಲ್ವಾ ಭರತ್?
ಹೌದು.
Because same as it is. ಆಮೇಲೆ ನಮ್ಮ ವಿಡಿಯೋ ಅವ್ರು ನೋಡಿದರೆ ನಾವ್ ಹೇಳಿದೀವಲ್ಲ ಡಿಫ್ರೆಂಟ್ ಆಗಿ ನೀವು ನಿಮ್ಮ ಕ್ರಿಯೇಟಿವಿಟಿ ಮಾಡಿ ಅಂತ, ಆಮೇಲೆ ಡಿಫ್ರೆಂಟ್ ಆಗಿ ಮಾಡಿದ್ರೆ. ಬಟ್ ಅವ್ರು ಕೇಳಿದ್ರು ಚಾನಲ್ ತೋರಿಸ್ಬೋದು ಅಂತ, ಅವ್ರು ತೋರಿಸ್ಬೇಡಿ ಅಂದ್ರು. ಅದಕ್ಕೋಸ್ಕರ ಚಾನಲ್ ನಾವು ತೋರಿಸ್ತಾ ಇಲ್ಲ, ಯಾಕಂದ್ರೆ ಅವ್ರನ್ನ ಕೇಳಿ ಮಾಡ್ಬೇಕಿದ್ದು ಅವ್ರ ಚಾನಲ್. ಓಕೆ, ಅವರು ಒಂದು ಮಾಹಿತಿ ಕೊಟ್ಮೇಲೆ ನಾವು ಅದನ್ನ ಪಬ್ಲಿಕ್ ಆಗಿ ಮಾಡೋಕ್ಕಾಗಲ್ಲ. ಓಕೆ, ಯೂಟ್ಯೂಬ್ ಇಲ್ಲ ರೂಲ್ಸು ಇದೆ ಕೂಡ. ಅದಕ್ಕೋಸ್ಕರ ನಾವು ಕೇಳ್ದೋ, ಇಲ್ಲ ಸರ್ ತೋರಿಸ್ಬೇಡಿ, ಬೇರೆ ವಿಡಿಯೋ ಮಾಡಿ ಮರ್ಜ್ ಮಾಡಿ ನನ್ನ ಚಾನಲ್ ಮಾತ್ರ, ನಂದೇ ಚಾನಲ್ ಅಂತ ಯಾರಿಗೂ ಪಬ್ಲಿಕ್ ಗೊತ್ತಾಗ್ಬಾರ್ದು ಅಂದ್ರು. ಅದಕ್ಕೋಸ್ಕರ ನಾವು ಸ್ವಲ್ಪ ಎಲ್ಲ ಬ್ಲರ್ ಮಾಡಿದ್ವಿ ಚಾನಲ್ನ. ಓಕೆ, ಇದು ಎ ಚಾನಲ್ಗೆ ಬರೋದು ನೋಡಿ, ಈಗ ಬಂದಿದೆ. ಅವರು ಎಲ್ಲ ಅದನ್ನೆಲ್ಲ ಡಿಲೀಟ್ ಮಾಡ್ಬಿಟ್ಟು ಅಪೀಲ್ ಮಾಡ್ತಾ ಇದೀವಿ. ಹೇಗೆ ಅಪೀಲ್ ಮಾಡೋದು ಅಂತ ಭರತ ಹೇಳ್ಕೊಡ್ತಾನೆ. ನೀವು ಆ ಥರ ಮಾಡ್ಬೋದು ನಿಮ್ಗೆ ಗೊತ್ತಾದ್ರೆ, ವಿಡಿಯೋ ನೋಡ್ಕೊಂಡಿದ್ರೆ. ಇಲ್ವಾ, ಇಲ್ಲ ಸರ್ ನಂಗೆ ಗೊತ್ತಾಗ್ಲಿಲ್ಲ ಅಂದ್ರೆ ನಮ್ಮ ಹತ್ರ ಬಂದ್ರೆ ನಾವು ಚಾರ್ಜಸ್ ಮಾಡ್ತೀವಿ, ನಾವು ಇದನ್ನ ನಿಮ್ಗೆ ಸರಿ ಮಾಡ್ಕೊಡ್ತೀವಿ. ಚಾನಲ್ ಚೆಕ್ ಮಾಡ್ಬಿಟ್ಟು ಓನಾಗಿ ನಿಮ್ಮ ಒಂದು ಓನಾಗಿ ಮಾಡಿದ್ರೆ, ನಿಮ್ಮ ಓನ್ ಕ್ರಿಯೇಟಿವಿಟಿ ಇದ್ರೆ ಅವಾಗ ಚಾನಲ್ ಇದನ್ನ ಏನಿದೆ ಅಪೀಲ್ ಮಾಡಿದ್ರೆ 100% ಮಾನಿಟೈಸೇಷನ್ ಆನ್ ಆಗುತ್ತೆ. ಇಲ್ಲಾಂದ್ರೆ ಮಾನಿಟೈಸೇಷನ್ ಆನ್ ಆಗಲ್ಲ. ಇದು ಮಾನಿಟೈಸೇಷನ್ ಆನ್ ಏನಾಗುತ್ತೆ, ಕಂಪ್ಲೀಟ್ ಮಾಡ್ತೀರಾ 1K subscribe 4000 watchers complete ಮಾಡಿದಾಗ ಮಾನಿಟೈಸೇಷನ್ ಅಪ್ಲೈ ಮಾಡಿದಾಗ ಮೂರು ಇರುತ್ತಲ್ಲ, ಚೆಕ್ಕಿಂಗ್ ಚಾನಲ್ ಹೋಗುತ್ತಲ್ಲ, ಅಲ್ಲಿಂದ ಆಚೆಗೆ ಬರೋದೇ ಇದು, ಅಡ್ಡ ಬರೋದೇ ಇದೇನೆ ಮಾನಿಟೈಸೇಷನ್ ಆಗಕ್ಕೆ. ಓಕೆನಾ? ಬನ್ನಿ ಈಗ ಹೇಗೆ ಅಪೀಲ್ ಮಾಡೋದಂತ ಬರುತ್ತಾ ವಿಡಿಯೋ ತೋರಿಸ್ಕೊಡ್ತಾನೆ ನೋಡಿ. ನಮ್ಮ ಸ್ಕ್ರೀನ್ ಮುಂದೆ ಗೊತ್ತಿದೆ ಬರುತ್ತೆ, ಹೇಗೆ ಬರುತ್ತೆ ಅಪೀಲ್ ಮಾಡೋದು ಸ್ವಲ್ಪ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ತೋರಿಸ್ತೀಯಾ?
ಓಕೆ, ಈಗ ಹೇಗೆ ಅಪೀಲ್ ಮಾಡೋದಂತಂದ್ರೆ ನೋಡಿ ಇಲ್ಲಿ option 1 appeal if you made a mistake ಅಂತ ಇರುತ್ತೆ ಇಲ್ಲಿ.
ಓಕೆ
ಇಲ್ಲಿ ಏನ್ ಮಾಡ್ಬೇಕು, ಸ್ಟಾರ್ಟ್ ಅಪೀಲ್ ಅಂತ ಇರುತ್ತೆ.
ಓಕೆ, ಅಂದ್ರೆ ಡೇಟ್ ಇರುತ್ತಾ?
ಓಕೆ, ಸ್ಟಾರ್ಟ್ ಅಪೀಲ್ ಮೇಲೆ ಹಾ ಡೇಟ್ ಇರುತ್ತೆ. ಇಷ್ಟು ಒಳಗಡೆ ಸಬ್ಮಿಟ್ ಮಾಡ್ರೆ ಮಾತ್ರನೇ ಅವಾಗ ಅಕ್ಸೆಪ್ಟ್ ಮಾಡ್ಕೊಂತಾರೆ.
ಅಂದ್ರೆ ಎಲ್ಲರಿಗೂ ಅಷ್ಟೇ, ಯಾವುದೇ ಆಗಲಿ ಇನ್ಆಥೆಂಟಿಕ್ ಕಂಟೆಂಟ್ ಆಗಲಿ, ರಿವ್ಯೂಸ್ ಕಂಟೆಂಟ್ ಆಗಲಿ, ವೈಲೇಷನ್ ಕಂಟೆಂಟ್ ಆಗಲಿ, 14 ದಿವಸ ಟೈಮ್ ಕೊಡ್ತಾರೆ ಅಪೀಲ್ ಮಾಡಕ್ಕೆ.
14 days, 2 weeks time ಕೊಡ್ತಾರೆ.
ಓಕೆ, ಇದ್ರಲ್ಲಿ ಏನೋ ಇದೆಯಾ?
ಅದ್ರೊಳಗಡೆ ಸಬ್ಮಿಟ್.
ಈ 14 ದಿವಸದಲ್ಲಿ ನಾವೇನೋ ವಿಡಿಯೋ ಡಿಲೀಟ್ ಮಾಡ್ಬೋದು ಅಥವಾ ವಿಡಿಯೋನ ಹೈಡ್ ಮಾಡ್ಬೋದು, ಇದು ರೂಲ್ಸ್ ಇದೆಯಾ? ಇದನ್ನು ಕೂಡ ಅಪೀಲ್ ಮಾಡೋ ರೂಲ್ಸ್ ಇದೆಯಾ?
ಹೌದು, ಇದೆ. ಅಕಸ್ಮಾತ್ ಏನಾದ್ರು ನೀವೇನಾದ್ರು ಡಿಲೀಟ್ ಮಾಡ್ಬೇಕಂತಂದ್ರೆ ಬಿಡಿ, ಮಾಡಕ್ಕೆ ಹೋಗ್ಬಿಡಿ. ಯಾವಾಗ ಮಾಡ್ತಿರೋದು? ಆಪ್ಷನ್ 2ಗೆ, ಯಾವ್ದು? ರೀಅಪ್ಲೈಗೆ.
Okay
ರೀಅಪ್ಲೈಗೆ ಡಿಲೀಟ್ ಗಿಲೀಟ್ ಎಲ್ಲ ಮಾಡ್ಬೇಕು.
okay
okay, ಈ ಡೇಟ್ ಅಂತ ಕೊಟ್ಟಿರ್ತಾರೆ ರೀಅಪ್ಲೈಗೆ, ಆ ಡೇಟ್ಗೆ ನೀವು ಅಷ್ಟರಲ್ಲಿ ರೀಅಪ್ಲೈ ಮಾಡಿ ಕರೆಕ್ಷನ್ಸ್ ಮಾಡ್ಕೊಂಡು ಅಪ್ಲೋಡ್ ಬೇಕಾದ್ರೆ ಚಾನಲ್ ರಿವ್ಯೂ ಕಳ್ಸ್ಬೋದು.
okay April.
ಮತ್ತೆ ಅಕಸ್ಮಾತ್ ಏನು ಮಾಡಿಲ್ಲ ತಪ್ಪಂತಂದ್ರೆ ಅಪೀಲ್ ಮಾಡ್ಬೇಕಂತಂದ್ರೆ ಇಂಥ ಸಮಯದಲ್ಲಿ ನೀವೇನ್ ಮಾಡ್ಬೇಕಾಗತ್ತೆ? ಏನು ಡಿಲೀಟ್ ಮಾಡ್ಬಾರ್ದು ವಿಡಿಯೋನ. ಓಕೆ, ಏನು ಮೆಟಾ ಡೇಟಾನ ಚೇಂಜ್ ಮಾಡಕ್ ಹೋಗ್ಬಾರ್ದು.
Okay okay
ಇದರಿಂದ ಏನ್ ತಿಳ್ಕೊಂತಾರೆ, ನೀವೇನು ತಪ್ಪು ಮಾಡಿದ್ದೀರಾ, ಅದನ್ನ ಡಿಲೀಟ್ ಮಾಡಿದ್ದೀರಾ, ಸೊ ಅದನ್ನ ರಿಜೆಕ್ಟ್ ಮಾಡ್ತಾರೆ. Changes before your channel was made appealing ಅಂತ ಒಂದು ನಿಮ್ಗೆ ಎರರ್ ಬರುತ್ತೆ. ಇದೊಂದು ನೀವು ಮೈಂಡ್ ಅಲ್ಲಿ ಇಟ್ಕೊಳ್ಳಿ. ಸೊ ಇಲ್ಲಿ ನಿಮ್ಗೆ ಸ್ಟಾರ್ಟ್ ಅಪೀಲ್ ಅಂತ ಐತೆ, ಸ್ಟಾರ್ಟ್ ಅಪೀಲ್ ಮೇಲೆ ಕ್ಲಿಕ್ ಕೊಡ್ಬೇಕು.
okay
ಇದಾದ್ಮೇಲೆ ನಮ್ಗೊಂದು ಸೆಪ್ರೇಟ್ ಆಗಿ ಒಂದು ಇಲ್ಲಿ ಓಪನ್ ಆಗುತ್ತೆ ನೋಡ್ತಾ ಇರ್ಬೋದಲ್ಲ, ಹೆಲ್ಪ್ ಅಂತ ಇರುತ್ತೆ ಇಲ್ಲಿ, Contact us ಅಂತ ನಮ್ಗೆ ಇಲ್ಲಿ ಓಪನ್ ಆಗುತ್ತೆ ಇಲ್ಲಿ.
okay help box. Okay
okay, ಇದು ಕೆಲವೊಬ್ರಿಗೆ ಒಂದೊಂದ್ಸತಿ ಪಾಪ ಇನ್ಅಥೆಂಟಿಕ್ ಕಂಟೆಂಟ್ಗೆ ವಿಡಿಯೋ ಮೂಲಕ ಅಪೀಲ್ ಮಾಡ್ಬೋದು.
okay
ಇನ್ನು 90% ಜನರಿಗೆ ಈ ತರ ಬರುತ್ತೆ. ಈ ತರ ಬಂದ್ರೆ ಈ ತರ ಮಾಡಿ, video ಬಂದ್ರೆ ವಿಡಿಯೋ ಮಾಡಿ.
okay okay
ಯಾಕೆ ಈ ತರ ತಂದಿದ್ದೀರ ಅಂತ ಅಂದ್ರೆ ಈಸಿ ಆಗ್ಲಿ ಅಂತ. ಈಗ ಹ್ಯೂಮನ್ ರಿವ್ಯೂ ಮತ್ತೆ AI ರಿವ್ಯೂಗೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ ವಿಡಿಯೋ ಎಲ್ಲ ನೋಡಕ್ಕೆ, ಕಾಸ್ಟ್ ಜಾಸ್ತಿ ಆಗುತ್ತೆ, ಟೈಮು ಜಾಸ್ತಿ ಆಗುತ್ತೆ. ಅದ್ರ ಬದಲು ಕಾಸ್ಟ್ ಜಾಸ್ತಿ ಕಮ್ಮಿ ಆಗ್ಲಿ ಅಂತ ಈ ತರ ಒಂದು ಮಾಡ್ತಾ ಇರುವಂತದ್ದು.
But Bharat, ನನ್ನ ಇಷ್ಟ ಇದು ಬೆಸ್ಟಾ, ಬಟ್ ಅದು ಬೆಸ್ಟಾ?
okay,
ಯಾರು ಅಪೀಲ್ ಮಾಡೋರ್ಗೆ ನಾವು ಕ್ಲೀನ್ ಅಪೀಲ್ ಮಾಡಿ ತೋರಿಸ್ಬೋದಾಯ್ತು, ಇದು ನಮ್ಮ ಚಾನಲ್. ಈಗ ಪೇಜ್ ತೋರಿಸ್ದಿರೋರು ಕೂಡ ಪೇಜ್ ತೋರಿಸ್ತಿಲ್ಲ ಲೇಡೀಸರು ಯಾರಾದ್ರೂ ಇನ್ ಅನ್ಲಿಸ್ಟ್ಗೆ ಆಗ್ತಿದ್ರು, ಜಸ್ಟ್ ಯೂಟ್ಯೂಬರ್ ಮಾತ್ರ ನೋಡ್ತಾ ಇದ್ರು ಅಲ್ವಾ?
ಹೌದು ಹೌದು,
ಇದು ನನಗೆ ಏನೋ ಇಷ್ಟ ಆಗಿಲ್ಲ ಈ ಅಪೀಲು.
ಎಸ್,
ಯಾಕಂದ್ರೆ ಬೆಸ್ಟ್ ಆ ಅಪೀಲೇ. ಯಾಕಂದ್ರೆ ಅದರಲ್ಲಿ ಪೂರ್ತಿ ಚಾನಲ್ ಬಗ್ಗೆ ಡೀಟೇಲ್ಸ್ ಆಗಿ ವಿಡಿಯೋ ಮಾಡಿ ತೋರಿಸ್ಬೋದು. 5 ನಿಮಿಷ ವಿಡಿಯೋ ಇರುತ್ತಲ್ವಾ ಭರತ್?
How 5 minutes.
5 ನಿಮಿಷದೊಳಗಡೆ ನಾವು ಚೆನ್ನಾಗಿ ನೋಡಿ ನಮ್ಮ ಚಾನಲ್, ನಾನು ಈ ತರ ರೇಟಿಂಗ್ ಮಾಡ್ತೀನಿ, ನಂದೇ ಓನ್ ಕಂಟೆಂಟ್ ಅಂತ ಮಾಡಿದಾಗ ಅವರ ರಿವ್ಯೂ ನೋಡಿದಾಗ ಓ ಎಸ್ ಹೌದು ಪಾಪ ಇವರು ತುಂಬಾ ಕಷ್ಟ ಪಡ್ತಿದ್ದಾರೆ ಅನ್ನೋದು ಬರುತ್ತೆ. ಇಲ್ಲಿ ಟೈಪ್ ಮಾಡಿ ಹಾಕ್ರೆ ಏನ್ ಕಾಣಿಸುತ್ತೆ ಹೇಳಿ ಅಲ್ವಾ ಭರತ್? ನಿಜ ಅಲ್ಲ, ಇದು ನನಗಂತೂ ಇಷ್ಟ ಆಗ್ಲಿಲ್ಲ, ಇದು ಯಾಕೆ ಈ ತರ ತಂದಿದ್ದಾರೋ.
ಹೌದು,
ನಮಗೂ ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು, ಅದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇರೋದು ಫ್ರೆಂಡ್ಸ್. ಓಕೆ, ಈ ತರ ನಿಮ್ಗೂ ಬಂದ್ರೆ ನೋಡಿ ಯಾವ ಯಾವ ರೀತಿ ಮಾಡ್ಬೇಕು ಅಂತ ನೋಡಿ. ಭರತ್ ತೋರ್ಸು ಭರತ್.
ಈಗ ಅಲ್ಲಿ ನೇಮ್ ಹಾಕ್ಬೇಕು, name full first name ಹಾಕ್ಬೇಕು, last time ನೀವು ಇಲ್ಲಿ ಫಿಲ್ ಮಾಡ್ಬೇಕಾಗತ್ತೆ.
Okay okay okay
ಆಮೇಲೆ ಇದಾದ್ಮೇಲೆ ನೀವೇನ್ ಮಾಡ್ಬೇಕು, ಸೆಲೆಕ್ಟ್ ಮಾಡ್ಬೇಕು ಇಲ್ಲಿ ಏನ್ರ ಬಗ್ಗೆ ಹೆಲ್ಪ್ ಬೇಕು.
okay
Appealing YTT suspension or rejection, getting status update on YPP appeal ಅಂತ ಈ ತರ ಒಂದು ಆಪ್ಷನ್ಸ್ ಎಲ್ಲ ಇರ್ತವೆ.
okay
ಒಟ್ಟು ನಿಮ್ಗೆ ಒಂದು 8-7 ಆಪ್ಷನ್ ಸಿಗುತ್ತೆ, 7 ಆಪ್ಷನ್ಸ್.
ಹಾಂ okay
7 options ಅಲ್ಲಿ ನೀವು ಫಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಕೊಡ್ಬೇಕಾಗುತ್ತೆ.
ಓಕೆ
ಫಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಕೊಟ್ಟಾಗ ಈ ರೀತಿ ನಿಮ್ಗೆಲ್ಲ ಬರುತ್ತೆ. ಚಾನಲ್ URL ಹಾಕ್ಬೇಕು ಇಲ್ಲಿ. ಓಕೆ, ಚಾನಲ್ URL ಹಾಕ್ಬೇಕು.
ಓಕೆ
ಅದಾದ್ಮೇಲೆ if you are eligible to submit a video appeal, have you done so in YouTube Studio. ಅದಕ್ಕೆ ನಾನು ಹೇಳೋದು, ಯಾಕಂತ ಅಂದ್ರೆ ಪಾಪ ನಾನು ಹೇಳ್ದ್ನಲ್ಲ, ಇದನ್ನ ನೋಡ್ಕೊಂಡೆ ನಾನು ಹೇಳ್ತಾ ಇರೋದು ರಿಸಲ್ಟ್.
ಹಾಂ ಓಕೆ
ಯಾಕಂದ್ರೆ ಇವ್ರು ಏನ್ ಕೇಳ್ತಾ ಇದಾರೆ ಅಂತ ಅಂದ್ರೆ, ಈಗ ಉದಾಹರಣೆಗೋಸ್ಕರ ಒಂದೊಂದ್ಸತಿ ಪಾಪ ನಿಮ್ ಲಕ್ ಇದ್ರೆ ಒಂದ್ಸತಿ ವಿಡಿಯೋ ಮಾಡಕ್ಕೂ ನಿಮ್ಗೆ ಸಿಕ್ಬಿಡುತ್ತೆ ಈ ಇನ್ಅಥೆಂಟಿಕ್ ಕಂಟೆಂಟ್ಗೆ, ಇಲ್ಲ ಅಂದ್ರೆ ಸಿಗೋದಿಲ್ಲ.
ಹೌದು. ಓಕೆ ಓಕೆ
ಅದು 90% ಸಿಗೋದಿಲ್ಲ, 10% ಸಿಗುತ್ತೆ ನಿಮ್ ಲಕ್ ಇದ್ರೆ. ನೆನಪಲ್ಲಿ ಇಟ್ಕೊಳ್ಳಿ.
ಓಕೆ ಓಕೆ ಓಕೆ
ಸೊ ಅಕಸ್ಮಾತ್ ಸಿಕ್ಕಿದ್ರೆ ಎಸ್ ಅಂತ ಕೊಡಿ, ಇಲ್ಲ ಅಂತ ನೋ ಅಂತ ಕೊಡಿ. ಓಕೆ, ನೋ ಅಂತ ಕೊಡಿ.
ಓಕೆ
ಆಮೇಲೆ ಇಲ್ಲಿ ನಾವು ಏನ್ ಮಾಡ್ಬೇಕಾಗುತ್ತೆ, ನಾವೇನ್ ಮಾಡ್ತೀವಿ ಅಪೀಲು, ಅದು ನಾವು ಇಲ್ಲಿ ಡೀಟೇಲ್ ಆಗಿ ಟೈಪ್ ಹಾಕ್ಬೇಕಾಗತ್ತೆ.
ಹಾಂ ಟೈಪ್ ಮಾಡಕ್ಬೇಕಾಗುತ್ತೆ. ಓಕೆ
ಓಕೆ, ಮೇನ್ಲಿ ನೀವೇನ್ ಮಾಡ್ಬೇಕಾಗುತ್ತೆ, ನೀವು ಪ್ರೂಫ್ ತೋರಿಸ್ಬೇಕಾಗುತ್ತೆ. ಏನ್ರ ಬಗ್ಗೆ ನೀವು ಈಗ ಫಸ್ಟ್ ಏನ್ ಮಾಡ್ಬೇಕು, ಅಪೀಲ್ ಬರಿಬೇಕು.
ಓಕೆ
ನೀವು ಬೇಕಾದ್ರೆ ಜಾಸ್ತಿ ಒಂದ್ ಸ್ವಲ್ಪ ನೀವೇನ್ ಫೋಕಸ್ ಮಾಡ್ಬೇಕು, ನಿಮ್ಮ ಚಾನಲ್ ಕಂಟೆಂಟ್ ಪ್ರೆಸೆಂಟೇಶನ್ ಹೇಗ್ ಮಾಡ್ತೀರಾ ಅಂತ ಫೋಕಸ್ ಮಾಡ್ಬಿಟ್ಟು ಅದ್ರ ಬೇಸ್ ಆಗಿ ನೀವು ಅಪೀಲ್ ಮಾಡ್ಬೇಕು. ಅದ್ರ ಬೇಸ್ ನಾನು ಈ ತರ ನಾನೊಂದು ಅಪೀಲ್ ಮಾಡಿರೋದು. ಬೇಕಾದ್ರೆ ಅರ್ಥ ಆಗಿದ್ರೆ ಬೇಕಾದ್ರೆ ಅದೇ ಬೇಸ್ ಇಟ್ಕೊಂಡು, ಈಗ ಉದಾಹರಣೆಗೋಸ್ಕರ ನೀವು ಯಾರು ಒಂದು ಕುಕಿಂಗ್ ಕಂಟೆಂಟ್ ಮಾಡ್ತಾ ಇದೀರ ಅಂತ ಅಂದ್ರೆ, ಕುಕಿಂಗ್ ಇನ್ಅಥೆಂಟಿಕ್ ಕಂಟೆಂಟ್ ಬಂದಿದ್ರೆ ಈ ತರ ನಾನು ಕುಕಿಂಗ್ ಕಂಟೆಂಟ್ ಮಾಡ್ತಾ ಇದೀನಿ, ಈ ತರ ನಂದು ಈ ಮೆಟಾ ಡೇಟಾ ಎಲ್ಲ ಇದೆ ಅಂತ ಡೀಟೇಲ್ ಆಗಿ ನಿಮ್ ಚಾನಲ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ, ನೀವೇನು ಮಾಡಿಲ್ಲ ಅಂತ ಹೇಳ್ಬೋದು. ಅಕಸ್ಮಾತ್ ಅರ್ಥ ಆಗ್ಲಿಲ್ಲ ಅಂತ ಅಂದ್ರೆ ಕೆಳಗಡೆ ನಂಬರ್ ಅಂತ ನೋಡ್ತಾ ಇರ್ಬೋದಲ್ಲ, ಅದಕ್ಕೆ ಜಸ್ಟ್ ವಾಟ್ಸ್ಆಪ್ ಮಾಡಿ, ಅವಾಗ ನಾನು ನಿಮ್ಗೆ ರಿಪ್ಲೈ ಕೊಡ್ತೀನಿ. ಆಮೇಲೆ ಇಷ್ಟು ಅಂತ ಪೇಮೆಂಟ್ ಪೇ ಚಾರ್ಜಸ್ ಎಲ್ಲ ಇರುತ್ತೆ, ಆ ಪೇಡ್ ಮಾಡಿ ಚಾರ್ಜಸ್ ಎಲ್ಲ. ಆಮೇಲೆ ನಾನೇ ನಿಮ್ಗೆ ಕಳ್ಸ್ಕೊಡ್ತೀನಿ ಹೇಗೆ ಅಪೀಲ್ ಮಾಡ್ಬೇಕಂತ, ಬೇಕಾದ್ರೆ ನಾನೇ ಮಾಡ್ಕೊಡ್ತೀನಿ. ಓಕೆ, ಅಕಸ್ಮಾತ್ ಕನ್ಫ್ಯೂಷನ್ ಆದ್ರೆ, ಇಲ್ಲ ಅಂತಂದ್ರೆ ನಾನು ಹೇಳ್ದಲ್ಲ, ನಿಮ್ ಚಾನಲ್ ಬೇಸ್ ಇಟ್ಕೊಂಡ್ ಮೇಲೆ ಇರ್ಬೇಕು, ಪೂರ್ತಿ ನಿಮ್ ಚಾನಲ್ ಬಗ್ಗೆ ಹೇಳಿರ್ಬೇಕು, ಪೂರ್ತಿ A to Z ಏನ್ ಮಾಡ್ತೀರಾ ಚಾನಲ್ ಅಲ್ಲಿ, ಹೇಗ್ ಮಾಡ್ತೀರಾ, ಪೂರ್ತಿ A to Z YouTube ಅವ್ರಿಗೆ ತಿಳಿಸ್ಬೇಕಾಗುತ್ತೆ. ಮತ್ತೆ ನಿಮ್ದು ಓನ್ ಕಂಟೆಂಟ್ ಅಂತ ಹೇಳ್ಬೇಕಾಗುತ್ತೆ. ಸೊ ಇಲ್ಲಿ ನೀವು ಟೈಪ್ ಮಾಡ್ಬೇಕು,
ಓಕೆ, ಇಲ್ಲಿ ಇಂಗ್ಲೀಷಲ್ಲೇ ಟೈಪ್ ಮಾಡಬೇಕು.
ಇಂಗ್ಲಿಷ್ ಅಲ್ಲಿ ಪೂರ್ತಿ ಟೈಪ್ ಮಾಡೋ, ಸ್ಟ್ರಿಕ್ಟ್ಲಿ, ಹಿಂದಿ ಇಲ್ಲ ಇಲ್ಲಿ.
ಓಕೆ, ಹಿಂದಿ ಇಲ್ಲ ಇಲ್ಲಿ. ಓಕೆ, ಇಂಗ್ಲೀಷಲ್ಲೇ ಮಾಡಬೇಕು. ನಿಮ್ಗೆ ಇಂಗ್ಲೀಷ್ ಬರಲಿಲ್ಲ ಅಂದರೆ ಬನ್ನಿ, ಇಲ್ಲಿ ಮಾಡ್ಬೋದು. ವಿಡಿಯೋ ಇದ್ರೂ ಕೂಡ ಅಷ್ಟೇ, ಅಕಸ್ಮಾತ್ ಇದು ವಿಡಿಯೋ ಬಂದಿಲ್ಲ ಇವ್ರಿಗೆ, ವಿಡಿಯೋ ಅಪೀಲ್ ಬಂದ್ರು ಕೂಡ ನಿಮ್ಗೆ ಇಂಗ್ಲೀಷ್ ಬರಲ್ಲ ಅಂದ್ರೂ ಕೂಡ ನೀವು ಭರತನ ಪಕ್ಕ ನೋಡಿ ಇಲ್ಲಿ ಕುತ್ಕೊಬೋದು ನನ್ನ ಜಾಗದಲ್ಲಿ, ಭರತ ಅಪೀಲ್ ಮಾಡಿ ಪೂರ್ತಿ ತೋರಿಸಿ ನಿಮ್ಮ ಒಂದು ಚಾನಲ್ನ ಮಾನಿಟೈಸೇಷನ್ ಮಾಡ್ಕೊಡ್ತಾನೆ. ಈ ಥರ ರಮೇಶ್ ಇದಿರ್ಬೋದು, ನೀವು ನೋಡಿರ್ಬೋದಲ್ಲ ರಮೇಶ್ ಬೇರೆ ಅವ್ನಿಗೆಲ್ಲ ಇಂಗ್ಲೀಷ್ ಬರ್ತಿರ್ಲಿಲ್ಲ, ಸರ್ ನಂಗೆ ಬರಲ್ಲ ಸರ್ ನೀವೇ ಮಾಡ್ಕೊಡಿ ಅಂದ್ರು. ಕುಂಸಿ ಮಾಡಿ ಅಪೀಲು ಅವ್ರ ಚಾನಲ್ ಸಕ್ಸಸ್ ಆಗಿ ಆಲ್ರೆಡಿ ಫಸ್ಟ್ ಪೇಮೆಂಟ್ ತೊಗೊಂಡಿದ್ದಾರೆ. ಓಕೆ, ನೀವು ಆಲ್ರೆಡಿ ಆ ವಿಡಿಯೋ ನೋಡಿಲ್ಲ ಅಂದರೆ ಪಿನ್ ಮಾಡಿರ್ತೀನಿ, ಮೇಲೆ ಹೋಗಿ ನೋಡ್ಕೊಳ್ಳಿ. ಓಕೆ, ನೀವು ಗೊತ್ತಿಲ್ಲ ಅಂದರೆ ದಯವಿಟ್ಟು ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ಚಾರ್ಜಸ್ ಅಂತೂ ಇರುತ್ತೆ. ಓಕೆ, ಯಾಕಂದ್ರೆ ಬರೋದು ಸ್ಕೂಲು ಟ್ಯೂಷನ್ಗೆ ಹೋಗ್ಕೊಂಡು ಬಂದು ಇಲ್ಲಿ ಮಾಡಬೇಕು. ಯಾಕಂದ್ರೆ ಇಲ್ಲಿ ಯಾರು ಕೂಡ ಏನೂ ಫ್ರೀ ಹಾಕ್ಕೊಡಲ್ಲ, ನಿಮಗೆಲ್ಲ ಗೊತ್ತಿದೆ. ಪಾಪ ಅವನಿಗೂ ಸ್ಕೂಲು ಟ್ಯೂಷನ್ಗೆ ಅದಕ್ಕೆಲ್ಲ ಫೀಸ್ ಕಟ್ಟಬೇಕು. ಅದಕ್ಕೋಸ್ಕರ ಒಂದು ಸಿಂಪ್ಲಾಗಿ ಒಂದು ಚಾರ್ಜಸ್ ಅಂತ ತೊಗೊಂತೀವಿ. ಚಾರ್ಜಸ್ ತಗೊಂಡು ನಿಮಗೆ ಭರತಾನೆ ಎಲ್ಲ ಕಂಪ್ಲೀಟ್ ಆಗಿ ನಿಮಗೆ ಅಪೀಲ್ ಮಾಡಿ ಕೊಡ್ತಾನೆ. ಇನ್ನೂವರೆಗೂ ಭರತ ಮಾಡೋ ಅಪೀಲು 99% ಯಾವುದು ಫೇಲ್ ಇಲ್ಲ. ಯಾವುದೋ ಒಂದೇ ಒಂದು ಅಲೋ ಭರತ್ ಫೇಲ್ ಆಗಿದ್ದು because ಅವ್ರು ಮಾಡಿದ ತಪ್ಪಿಂದ.
ಹೌದು
ಓಕೆ, ಇನ್ನೂವರೆಗೂ 99% 150 ಚಾನಲ್ ಮೇಲೆ ನಾವು ಅಪೀಲ್ ಮಾಡಿದೀವಿ. ಅದ್ರಲ್ಲಿ ಒಂದು ಏನೋ ಆಗಿರೋದು ಅಷ್ಟೇ ಅಲ್ಲ, ಇನ್ನೂವರೆಗೂ ಒಂದೇ ಒಂದು ಚಾನಲ್ ಕೂಡ ಆಗಿರೋದು.
ಹೌದು
ನಿವೇದಿತಾ ಅವ್ರದ್ದು ಅಷ್ಟೇ, ರಿವ್ಯೂಸ್ ಕಂಡು ಬಂದಿತ್ತು, ಅವ್ರದ್ದು ಕೂಡ ರೆಡಿ ಮಾಡ್ಕೊಟ್ರು. ಇದು ಲೆಕ್ಕನೇ ಇಲ್ಲ, ಬಾಯಲ್ಲಿ ಹೆಸರಿರೋದು ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಇಲ್ಲಿ ಒಂದು ಫೋಲ್ಡ್ರೆ ಮಾಡಿ ಇಟ್ಬಿಟ್ಟಿದೀವಿ ಅಪೀಲ್ ವಿಡಿಯೋಸ್ಗಳು. ಓಕೆನಾ, ಬನ್ನಿ ಈಗ ಇದನ್ನ ಏನ್ ಮಾಡ್ಬೇಕು, ಸಬ್ಜೆಕ್ಟ್ ಮಾಡ್ಬೇಕಾ?
ಹೌದು. ಆಮೇಲೆ ಇಲ್ಲೊಂದು ನೋಟಿಸ್ ಮಾಡ್ರಿ, ಇಲ್ಲಿ ಈಗ ಕ್ಲಿಕ್ ಕೊಡ್ತೀನಿ ನೋಡಿ, ಇಲ್ಲಿ 1000 ವರ್ಡ್ಸ್ ಒಳಗಡೆ ಇರ್ಬೇಕು.
ಹಾ
1000 ವರ್ಡ್ಸ್ ಒಳಗಡೆ ನೀವು ಅಪೀಲ್ ಬರಿಬೇಕು, ನೆನಪಲ್ಲಿ ಇಟ್ಕೊಳ್ಳಿ.
ಓಕೆ, ಹಾ ಹಾ
ಇದೊಂದು ಮೇನ್ ರೂಲ್. ಓಕೆನಾ ಫ್ರೆಂಡ್ಸ್? ಫಸ್ಟ್ ಏನ್ ಮಾಡ್ಬೇಕು, ಫಸ್ಟ್ ಮತ್ತೆ ಎಕ್ಸ್ಪ್ಲೇನ್ ಮಾಡ್ತೀನಿ. ನಿಮ್ ನೇಮ್ ಹಾಕ್ಬೇಕು, ಲಾಸ್ಟ್ ನೇಮ್ ಹಾಕ್ಬೇಕು, ಮತ್ತೆ ಏನ್ರ ಬಗ್ಗೆ ಹೆಲ್ಪ್ ಬೇಕು ಅದ್ರ ಬಗ್ಗೆ ನೀವು ಹಾಕ್ಬೇಕು. ಇಲ್ಲಿ ಫಸ್ಟ್ ಆಪ್ಷನ್ ಚಾಯ್ಸ್ ಮಾಡ್ಬೇಕಾಗತ್ತೆ. ಇದಾದ್ಮೇಲೆ ಕೆಳಗಡೆ ಬಂದ್ಬಿಟ್ಟು ನಿಮ್ ಚಾನಲ್ URL ಹಾಕ್ಬೇಕು.
ಇವರಲ್ಲಿ ಹಾಕ್ಬೇಕು,
ಅಕಸ್ಮಾತ್ ವಿಡಿಯೋ ಅಪೀಲ್ ಸಬ್ಮಿಟ್ ಮಾಡಕ್ ಆಗ್ಲಿಲ್ಲ ಅಂತಂದ್ರೆ ನೀವು ನೋ ಅಂತ ಕೊಡ್ಬೇಕು.
ಅಂತ ಕೊಡಬೇಕು.
ಆಮೇಲೆ ನಿಮ್ ಅಪೀಲು ಡೀಟೇಲ್ 1000 ವರ್ಡ್ಸ್ ಒಳಗಡೆ ಡೀಟೇಲ್ ಆಗಿ ಬರಿಬೇಕು.
1000 ಡೀಟೇಲ್ ಆಗಿ ಮಾಡಿ ಬರೀಬೇಕು. ಓಕೆ, ಅದು ಅವ್ರಿಗೆ ಇಂಪ್ರೆಸ್ ಆಗಬೇಕು ನೀವು ಬರ್ದಿರೋದು. ಈ ಅಲ್ಲ ಆದ್ರೆ ಆಮೇಲೆ ನಿಮ್ಮ ಚಾನಲ್ ಚೆಕ್ ಮಾಡ್ತಾರೆ ಅವರು. ನಿಮ್ಮ ಓನ್ ಇತ್ತು, ನೀವು ಬರ್ದಿರೋದಕ್ಕೂ ಅದಕ್ಕೂ ಟ್ಯಾಲಿ ಆಯ್ತು ಅಂದ್ರೆ ಅವಾಗ Inauthentic Content ತಳ್ಬಿಟ್ಟು ನಿಮ್ಮ ಒಂದು ಚಾನಲ್ನ ಮಾನಿಟೈಸೇಷನ್ ಮಾಡ್ತಾರೆ. ಗೊತ್ತಾಯ್ತಲ್ವಾ? ಇಷ್ಟು ಪ್ರೊಸೆಸ್ ಮಾಡ್ಬಿಟ್ರೆ ಸಾಕು. ನಿಮ್ಮ ಒಂದು ಚಾನಲ್ ಓನ್ ಇದ್ರೆ ನೆನಪಲ್ಲಿ ಇಟ್ಕೊಳ್ಳಿ. Inauthentic Content ಅಂದ್ರೆ ಏನೋ ಮಾಸ್ ಆಗಿ ಯಾರೋ ಉದಾಹರಣೆಗೆ ನಾನು ಬರ್ತಾ ಕುತ್ಕೊಂಡು ಈ ಡಕ್ ವಿಡಿಯೋ ಮಾಡ್ರೆ ಸಾಕು ನೋಡಿ ಎಷ್ಟು ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಬರ್ತಿದ್ದಾರೆ, ಇವ್ರು ತಿಂಗಳಿಗೆ ಎಷ್ಟು ಲಕ್ಷ ದುಡಿತಿದ್ದಾರೆ, ಮಾಡಿ ಈ ತರ ಹೆಂಗ್ ಮಾಡೋದು ಅಂತ ನಾವು ವಿಡಿಯೋ ಮಾಡ್ತೀವಿ. ನಾನು ಬರ್ತಾ ಕುತ್ಕೊಂಡು ನೀವು 1,000 ಜನ 2,000 ಜನ ನೋಡ್ತೀರಾ, ಅದ್ರಲ್ಲಿ 1,000 ಜನ ಇದನ್ನೇ ಮಾಡ್ತೀರಾ ಡಕ್ನೆ, ಏನೋ ಏ ಇನ್ನೇನೋ ಏ ಇದೆಯಲ್ಲ ಜಮ್ನಿ ಪ್ರೋ ಫ್ರೀ ಆಗಿ ಕೊಡ್ತಾರೆ, ಈ ತರ ಹೋಗಿ ತಗೊಳ್ಳಿ, ಈ ತರ ಮಾಡಿ, ಈ ತರ ಮಾಡಿ ಅಂತ ಹೇಳ್ತೀವಿ. ನೀವು ಹಂಗೆ ಮಾಡಿ ಫ್ಲೋ ಅಲ್ಲಿ ಹೋಗ್ಬಿಟ್ಟು ಹಂಗೆ ಮಾಡ್ಬಿಟ್ಟು ಟಕ್ ಅಂತ ವಿಡಿಯೋ ಹಾಕ್ತೀರಾ. ವಿಡಿಯೋ ಹಾಕಿದಾಗ ಒಬ್ರಿಗೆ ಕ್ಲಿಕ್ ಆಗೋದು, ಒಬ್ರು ಕ್ಲಿಕ್ ಆಗಲ್ಲ. ಒಂದು 500 1,000 ಜನ ಮಾಡಿದ್ರಲ್ಲಿ 500 ಜನ ಚಾನಲ್ ಕ್ಲಿಕ್ ಆಗ್ಬಿಡ್ತೀನಿ ನೋಡಿ. 500 ಜನ ಏನ್ ಮಾಡ್ತಾರೆ, ಮಾನಿಟೈಸೇಷನ್ ಅಪ್ಲೈ ಮಾಡ್ತಾರೆ. 500 ಜನಕ್ಕೂ Inauthentic Content ಬರುತ್ತೆ. ಕಾರಣ ಆಲ್ರೆಡಿ ಆ ತರ ಒಂದು ಡಕ್ ಚಾನಲ್ಗಳು ಬೇಜಾನಿರುತ್ತೆ. ಓಕೆನಾ? ಇದನ್ನ ಫಸ್ಟ್ ಏನು ಅಂತ ಕರಿತಿದ್ರು, ರಿಪೀಟೆಡ್ ಕಂಟೆಂಟ್ ಅಂತ ಕರಿತಿದ್ರು.
ಹೌದು, ಜುಲೈ 15.
ಜುಲೈ ಯಾವಾಗ 15ನೇ ತಾರೀಕು ನಾಮಕರಣ ಮಾಡೋದು Inauthentic Content ಅಂತ. ಮಾಸಾಗಿ ಯಾರೆಲ್ಲ ಪ್ರೊಡ್ಯೂಸ್ ಮಾಡ್ತಿರಲ್ಲ ಅಂತವ್ರಿಗೆ ಈ ತರ ಬರೋದು. ಅಂದ್ರೆ ಮಾಸ್ ಹೇಳ್ದಲ್ಲ 500 ಜನ ಇದ್ರ ಬಗ್ಗೆನೇ ಮಾಡಿ ಚಾನಲ್ ಮಾನಿಟೈಸೇಷನ್ಗೆ ಹೋದ್ರೆ ಇದನ್ನ ಅವ್ರು ಕೊಡ್ತಾರೆ. ಓಕೆನಾ? ಅಂಥದ್ದು ಆಗೋದಿಲ್ಲ ಮಾನಿಟೈಸೇಷನ್. ಓಕೆನಾ? ಈಗಲೇ ಹೇಳ್ತಾ ಇದೀನಿ ನಾನು ಮನೆ ಬರುತ್ತಾ ಕುತ್ಕೊಂಡು ಒಂದು ಕಂಟೆಂಟ್ ಮಾಡ್ದು ನಾವು ವ್ಯೂಸ್ ತಗೊಂಡು ಅಷ್ಟೇ. ಓಕೆನಾ? ನೀವು ಡಕ್ ಬದಲು ನಿಮ್ಮನ್ನ ಇಟ್ಕೊಳೋದು, ಅಥವಾ ಡಕ್ ಬಿಟ್ಬಿಟ್ಟು ಅಥವಾ ಬೇರೆ ಅನಿಮಲ್ ಇಟ್ಕೊಳೋದು, ಬೇರೆ ರೀತಿ ಸ್ಟೋರಿ ಮಾಡಿ ಹಾಕೋದು. ಹೇಳ್ದಲ್ಲ, ನಿಮ್ಮ ಓನ ತಲೆ ಉಪಯೋಗಿಸಿದ್ರೆ ಮಾತ್ರ Inauthentic Content. ನೀವು ಅಲ್ಲಿ ಕ್ರಿಯೇಟ್ ಮಾಡಕ್ ಕ್ರಿಯೇಟ್ ಆಗ್ತಿಲ್ಲ ಈಗ.
ಹೌದು
ಅಲ್ಲೂ ಕೂಡ ಗೂಗಲ್ ಕಮ್ಯುನಿಟಿ ಗೈಡ್ಲೈನ್ಸ್ ಅಂತ ಬರ್ತಾ ಇದೆ ಅಲ್ವಾ? ಬರೋ ಜಮ್ನಿಲಿ ಜಮ್ನಿಯವರು ಕೂಡ ಅರ್ಥ ಆಗ್ಬಿಟ್ಟಿದೆ, ಬರೀ ಇದನ್ನೇ ಮಾಡಾಕ್ತಾವ್ರೆ ಎಲ್ಲಾರು, ಮಂಕಿದೇ ಆಗ್ತಾ ಇದಾರೆ, ಎಲ್ಲಾರು ಇದ್ರದ್ದೇ ಆಗ್ತಾ ಇದಾರೆ ಅಂದ್ಬಿಟ್ಟು ಅಲ್ಲಿ ಡಿಫ್ರೆಂಟ್ ಆಗಿರ್ಬೇಕು.
ಹೌದು.
ಓಕೆನಾ? ಯಾರು ಮಾಡಿರ್ಬಾರ್ದು. ಆ ತರ ಮಾಡಿದ್ರೆ ನಿಮ್ ಎ ಚಾನಲ್ 100% ಮಾಡೋದು ಆಗುತ್ತೆ. ಈ Inauthentic Content ಬಂದು ಅಪೀಲ್ ಮಾಡಿದ್ರು ಕೂಡ, ಇಲ್ಲಾಂದ್ರೆ ಆಗೋದಿಲ್ಲ. ನೆನಪಲ್ಲಿ ಇಟ್ಕೊಳ್ಳಿ. ಡಿಲೀಟ್ ಮಾಡ್ಬಿಟ್ಟು ಆಮೇಲೆ ಓನ್ ಹಾಕಿ, ಹೆಂಗು ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿರುತ್ತೆ. ನೀವು ಹೇಳ್ಬೋದು ಸರ್ ಇನ್ನೇನು ವೇಸ್ಟಾ ಸರ್ ಅಂತ. ಹೌದು, ವೇಸ್ಟೇ. ಆ ಮಾಡಿರೋ ವಿಡಿಯೋಸ್ ಎಲ್ಲ ವೇಸ್ಟೇ. ಡಿಲೀಟ್ ಮಾಡ್ಲೇಬೇಕು ನೀವು. ಡಿಲೀಟ್ ಮಾಡ್ರೆ ಏನು ಚಾನಲ್ ಡಿಲೀಟ್ ಮಾಡ್ಬೇಕಾ? ಚಾನಲ್ ಡಿಲೀಟ್ ಮಾಡೋ ಅವಶ್ಯಕತೆ ಇಲ್ಲ. ಈಗ ನೀವು ಭರತ 9ನೇ ಕ್ಲಾಸ್ SLC ಓದ್ತಿದ್ದೇನೆ, SLC fail ಆಗ್ಬಿಟ್ಟಪ್ಪ, ಸುಮ್ಮನೆ ಉದಾಹರಣೆಗೆ ಇಟ್ಕೊಳ್ಳಿ, ಫೈಲ್ ಆಗಿ ಹುಡ್ಕಲ್ಲ, ಫೈಲ್ ಆಗ್ಬಿಟ್ಟ ಹಂಗ್ಬಿಟ್ಟು ಸರ್ SLC fail ಆಗ್ಬಿಟ್ಟ ಸರ್, 1ನೇ ಕ್ಲಾಸಿಂದ ಹಾಕೋಣ ಸರ್ ಇನ್ನ ಅಂದ್ರೆ ಅರ್ಥ ಏನು? ಮತ್ತೆ SLC ಕಟ್ಟಿ ಪಾಸ್ ಮಾಡ್ಬೋದು ಆರಾಮಾಗಿ ಫಸ್ಟ್ ಕ್ಲಾಸಲ್ಲಿ ಅಲ್ವಾ? ಅದೇನೇ ಸೇಮ್, ನೀವು ಹಂಗೆ ಮಾಡ್ಬೇಕು. ಓಕೆನಾ? ಮತ್ತೆ ಆಯ್ತಾ ಫೈಲ್ ಆಯ್ತಾ, ಆ ವಿಡಿಯೋದಲ್ಲಿ ಏನೋ ತಪ್ಪಿದೆ ಅಷ್ಟು ವಿಡಿಯೋದಲ್ಲಿ ಬೇಡ ಆ ವಿಡಿಯೋ ಅಂತ ಡಿಲೀಟ್ ಮಾಡ್ಬಿಟ್ಟು, ಹೆಂಗೋ ಆಲ್ರೆಡಿ ನಿಮ್ಗೆ ಏ ಕ್ರಿಯೇಟ್ ಮಾಡೋದು ಗೊತ್ತಾಗಿದೆ. ಬಟ್ ನೀವೇನ್ ತಗೊಂಡಿರಿ, ನಮ್ಮ ಕ್ರಿಯೇಟ್ನ ತಗೊಂಡಿರಿ, ನಮ್ಮ ಟ್ಯಾಲೆಂಟ್ನ ತಗೊಂಡಿರಿ. ನಮ್ಮ ಟ್ಯಾಲೆಂಟ್ ಬಿಡಬಾರ್ದು ಇಲ್ಲಿ. ನೀವು ಓನಾಗಿ ಟ್ಯಾಲೆಂಟ್ ಉಪಯೋಗಿಸಿ ಯಾವ್ದೋ ಬೇರೆ ರೀತಿಯ ಕತೆ ಎತ್ಕೊಂಡು ಬೇರೆ ರೀತಿಯಾಗಿ ಬೇರೆ ಒಂದು ಮನುಷ್ಯನಾಗ್ಲಿ, ಡಕ್ಕು ಬಿಟ್ಟು ಈ ಕೋತಿ ಮಂಕಿ ಇವೆಲ್ಲ ಬಿಟ್ಟು ಬೇರೆ ಒಂದು ಎತ್ಕೊಂಡ್ಬರೋದು. ನೋಡಿ ಅಲ್ಕ್ ಕೊಡ್ತಾ ಇದೆ, ಅಲ್ಕೆ ಎಲ್ಲಾರು ಮಾಡ್ರೆ ಹೋಗಲ್ಲ, ಪಾಸ್ ಆಗಲ್ಲ ಅಲ್ಕ್ ಬಗ್ಗೆ. ನಾವು ಅಲ್ಕ್ ಬೇಡ, ಸೂಪರ್ ಮ್ಯಾನ್ ಬೇಡ, ಕ್ರಿಶ್ ತಗೊಂಡೋಣ. kannada ಇರೋ ಕ್ರಿಶ್ ನಮ್ಗೆ ಹೃತಿಕ್ ರೋಷನ್ ಅವ್ನ್ ತಗೊಂಡ್ ಮಾಡಿದಾಗ ಹೊಸ್ದಾಗಿ ನೀವೇ ಚಾನ್ ಮಾಡೋದು ಚೆನ್ನಾಗ್ಬಿಡುತ್ತೆ. ಇದು ಮೇನ್ ಪಾಯಿಂಟ್. ಇದನ್ನ ನೀವು ಯಾರು ತಲೆ ಉಪಯೋಗಿಸಲ್ಲ. ಅವ್ನ್ ಮಂಕಿ ಮಾಡಿದ್ರೆ ನಾನು ಮಂಕಿ, ಅವ್ನ್ ಡಕ್ ಮಾಡ್ರೆ ನಾನು ಡಕ್. ಅವ್ರು ಹೇಳ್ಕೊಟ್ಟಿದ್ದಾರೆ ಕ್ರಿಯೇಟರು ಭರತ್ ಜಗದೀಶ್ ಹೇಳ್ಕೊಟ್ಟಿದೆ ಡಕ್ಕು ಅಂದ್ಬಿಟ್ಟು ಅಲ್ಲ, ಅದೇ ಮಾಡೋದು ನೀವೆಲ್ಲ ತಪ್ಪು. ನೀವು ಅಲ್ಲಿ ಡಕ್ ಮಾಡಬಾರ್ದು, ಓಕೆನಾ? ನೀವು ಬೇರೆ ಒಬ್ಬ ಮನುಷ್ಯನ್ ತಂದು ಬೇರೆ ಒಂದು ಕ್ರಿಯೇಟಿವಿಟಿ ಕೊಟ್ಟು ಸ್ವಲ್ಪ ಕಥೆಯಲ್ಲಿ ಸ್ವಲ್ಪ ಚೇಂಜಸ್ ಮಾಡಿ ಮಾಡಿದ್ರೆ 100% ಸಕ್ಸಸ್ ಆಗುತ್ತೆ. ಎ ಚಾನಲ್ ಇಲ್ಲ ಅಂತ ಅಲ್ಲ, ಮಾನಿಟೈಸೇಷನ್ ಆಗೇ ಆಗುತ್ತೆ. ಅರೆ ಹೇಳಿದ್ನಲ್ಲ, ನಿಮ್ಮ ಟ್ಯಾಲೆಂಟ್ ಮೇಲೆ ಡಿಪೆಂಡ್ ಆಗುತ್ತೆ ಇದು. ನಮ್ಮ ಟ್ಯಾಲೆಂಟ್ ಮೇಲೆಲ್ಲ, ಯಾರು ಕ್ರಿಯೇಟರ್ ಟ್ಯಾಲೆಂಟ್ ಮೇಲೆಲ್ಲ ಡಿಪೆಂಡ್ ಮಾಡ್ಕೊಂಬಿಡಿ. ನೀವು ಒಬ್ಬ ಕ್ರಿಯೇಟರ್ ಆಗ್ಬೇಕು, ನಾವೆಲ್ಲ ಕ್ರಿಯೇಟ್, ನಾವೇನೋ ಒಂದು ತೋರಿಸಿ ವ್ಯೂಸ್ ತಗೊಂತಾರೆ ಕೆಲವರೆಲ್ಲ, ಈ ತರ ಮಾಡಿ, ಅಲ್ಕ್ ವಿಡಿಯೋ ಮಾಡಿ, ಈ ಕೋತಿ ವಿಡಿಯೋ ಮಾಡಿ, ಈ ವಿಡಿಯೋ ಮಾಡಿ ಅಂತ. ಅವ್ರು ಮಾಡೇ ಇರಲ್ಲ ಈ ಚಾನಲ್. ಕೇಳಿ ಹೋಗಿ, ಆ ಥರ ವಿಡಿಯೋಗಳು ಮಾಡ್ತಿರ್ತಾರಲ್ಲ, ಅವ್ರನ್ನ ಹೋಗಿ ಕೇಳಿ, ಸರ್ ನೀವೆಲ್ಲ ಎ ವಿಡಿಯೋ ಮಾಡಿದಿರಾ ಸರ್, ಎ ಚಾನಲ್ ಇದೆಯಾ ಸರ್, ಎಷ್ಟು ಸರ್ ದುಡ್ದಿದ್ದೀರಾ ನೀವು ಅಂತ ಕೇಳಿ. ನಿಮ್ ಕಮೆಂಟ್ಗೆ ಆನ್ಸರೇ ಬರಲ್ಲ, ನಿಮ್ ಕಮೆಂಟ್ನ ಇಡ್ ಮಾಡ್ಬಿಡ್ತಾರೆ. ಕಾರಣ ಅವ್ರು ಮಾಡಿರಲ್ಲ, ಅವ್ರು ಮಾಡ್ಬೇಕಾಗಿರೋದಷ್ಟೇ. ನಿಮ್ಮಂಥವ್ರನ್ನೆಲ್ಲ ನೋಡ್ಬೇಕು ವಿಡಿಯೋ, ಅವ್ರು ವ್ಯೂಸ್ ತಗೊಬೇಕು, ಅವ್ರು ದುಡ್ಡು ಬರ್ಬೇಕು, ಅವ್ರದ್ದು ಹೊಟ್ಟೆ ಪಾಡಲ್ವಾ, ಅದಕ್ಕೋಸ್ಕರ ಅಷ್ಟೇ. ನೋಡ್ದಲ್ಲ, ಅರ್ಥ ಆಯ್ತಲ್ವಾ Inauthentic Content ಬಂದ್ರೆ ಯಾವ ರೀತಿ ಅಪೀಲ್ ಮಾಡ್ಬೇಕು ಈ ಚಾನಲ್ಗಳಿಗೆ ಅಂತ. ನಿಮ್ಗೆ ಇದು ವಿಡಿಯೋದಲ್ಲ, ಇದು ಬಂದ್ರೆ ಈ ತರ ನಾವು ಅದಕ್ಕೆ ಈ ತರ ಫಸ್ಟ್ ಬಂದಿದ್ದಕ್ಕೆ ಈ ತರ ಅಪೀಲ್ ಮಾಡ್ತಿರೋದು. ವಿಡಿಯೋನೇ ಬರುತ್ತೆ, ನಿಮ್ಗೆ ಬರಲ್ಲ ಇಂಗ್ಲೀಷು, ನಮ್ಗೆ ಗೊತ್ತಾಗಲ್ಲ ಅಂದವರು ನಮ್ಮ ಹತ್ರ ಬಂದ್ರೆ ನಾವು ನಿಮ್ಗೆ ಅಪೀಲ್ ಮಾಡಿ ನಿಮ್ಮ ಚಾನಲ್ನ ಸಕ್ಸಸ್ಫುಲ್ ಆಗಿ ಮಾಡ್ಕೊಡ್ತೀವಿ. ಓಕೆ, ಇಲ್ಲಿಗೆ ವಿಡಿಯೋ ಎಂಡ್ ಮಾಡೋಣ.
ಓಕೆ ಪಾಪ, ಹೋಪ್ ನಿಮ್ಗೆ ಡೀಟೇಲ್ ಇನ್ಫಾರ್ಮೇಶನ್ ಸಿಕ್ತಂತ ಅನ್ಕೊಂಡಿದ್ದೀನಿ. ಈ ರೀತಿ ಒಂದು ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನಮಗೆ ಪ್ರೋತ್ಸಾಹ ಕೊಡಿ. ಹೇಳಿದ್ರೆ ಸಿಂಪಲ್, ಜಸ್ಟ್ ನೀವು ಒಂದು ಸಬ್ಸ್ಕ್ರೈಬ್ ಮಾಡ್ರೆ, ಒಂದು ಲೈಕ್ ಮಾಡ್ರೆ, ಶೇರ್ ಮಾಡಿ, ಕಾಮೆಂಟ್ ಮಾಡ್ರೆ, ಇಷ್ಟ ಫ್ರೆಂಡ್ಸ್ ಇಷ್ಟು ಮಾಡ್ರೆ ನನಗೆ ದೊಡ್ಡ ಪ್ರೋತ್ಸಾಹ ಕೊಡ್ತೀರಾ. ದಯವಿಟ್ಟು kannada ಬೆಳೆಸಿ, ಮಾತು kannada ಉಳಿಸಿ. ಇಲ್ಲಿ ಮುಗಿಸ್ತಾ ಇದೀನಿ. ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.